ಬಿಗ್ಬಾಸ್ ಸೀಸನ್ ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಇಂದು ನಡೆಯುತ್ತಿದ್ದು, ಅದರಲ್ಲಿ ಟಾಪ್ ಸಿಕ್ಸ್ ಸ್ಪರ್ಧಿಗಳಾಗಿರುವ ಆರು ಸ್ಪರ್ಧಿಗಳ ಪೈಕಿ ಯಾರು ಆರನೇ ಸ್ಥಾನ ಪಡೆದು ಬಿಗ್ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ, ಹಾಗೆಯೇ ಯಾರು ಈ ಸೀಸನ್ನ ವಿನ್ನರ್ ಹಾಗೂ ರನ್ನರ್ ಅಪ್ ಆಗಿದ್ದಾರೆ ಎಲ್ಲವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ ಬಿಗ್ಬಾಸ್ ಸೀಸನ್ ಹನ್ನೆರಡರ ಟಾಪ್ ಸಿಕ್ಸ್ ಸ್ಪರ್ಧಿಗಳಾಗಿರುವ ಗಿಲ್ಲಿ, ರಕ್ಷಿತಾ, ಕಾವ್ಯ, ಅಶ್ವಿನಿ ಗೌಡ, ಧನುಷ್ ಹಾಗೂ ರಘು ಈ ಆರು ಸ್ಪರ್ಧಿಗಳ ಪೈಕಿ ಆರನೇ ಸ್ಥಾನವನ್ನ ಪಡೆದು ಬಿಗ್ಬಾಸ್ ಮನೆಯಿಂದ ಹೊರಬಂದ ಆ ಸ್ಪರ್ಧಿ ಯಾರು ಎನ್ನುವುದನ್ನ. ಟಾಪ್ ಸಿಕ್ಸ್ ಸ್ಪರ್ಧಿಗಳಾಗಿರುವ ಆರು ಸ್ಪರ್ಧಿಗಳ ಪೈಕಿ ಧನುಷ್ ಹಾಗೂ ರಘು ಈ ಇಬ್ಬರು ಸ್ಪರ್ಧಿಗಳು ಬಾಟಮ್ ಟೂ ನಲ್ಲಿದ್ದು, ಇವರಲ್ಲಿ ಒಬ್ಬರು ಆರನೇ ಸ್ಥಾನವನ್ನ ಪಡೆದು ಬಿಗ್ಬಾಸ್ ಮನೆಯಿಂದ ಆಚೆ ಬರ್ತಿದ್ದಾರೆ ಅಂತ ಹೇಳಲಾಗ್ತಿತ್ತು. ಹಾಗಾದ್ರೆ ಧನುಷ್ ಹಾಗೂ ರಘು ಇವರಿಬ್ಬರಲ್ಲಿ ಆರನೇ ಸ್ಥಾನವನ್ನ ಪಡೆದು ಬಿಗ್ಬಾಸ್ ಮನೆಯಿಂದ ಆಚೆ ಬಂದಿದ್ದು ಯಾರು ಅಂತ ನೋಡೋದಾದ್ರೆ, ಬಿಗ್ಬಾಸ್ ಸೀಸನ್ ಹನ್ನೆರಡರ ಗ್ರ್ಯಾಂಡ್ ಫಿನಾಲೆಯಲ್ಲಿ ಟಾಪ್ ಸಿಕ್ಸ್ ಸ್ಪರ್ಧಿಗಳ ಪೈಕಿ ರಘು ಅವರು ಆರನೆಯ ಸ್ಥಾನವನ್ನ ಪಡೆದು ಈಗ ಬಿಗ್ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಹೌದು, ರಘು ಅವರು ಆರನೆಯ ಸ್ಥಾನವನ್ನ ಪಡೆದು ಬಿಗ್ಬಾಸ್ ಮನೆಯಿಂದ ಆಚೆ ಬಂದಿರೋ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಈ ಸೀಸನ್ನ ವಿನ್ನರ್ಗೆ ಶುಕ್ರವಾರ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಮೂವತ್ತೇಳು ಕೋಟಿ ವೋಟ್ ಬಂದಿದ್ದು, ರವಿವಾರ ಬೆಳಗ್ಗೆ ಹತ್ತು ಗಂಟೆಯವರೆಗೆ ವೋಟ್ ಮಾಡುವ ಅವಕಾಶವಿದ್ದು, ಇಲ್ಲಿಯವರೆಗೆ ವಿನ್ನರ್ಗೆ ನಲವತ್ತೈದು ಕೋಟಿಗಿಂತಲೂ ಹೆಚ್ಚು ವೋಟ್ ಬಂದಿದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಈ ಸೀಸನ್ನ ವಿನ್ನರ್ ಹಾಗೂ ರನ್ನರ್ ಅಪ್ ಯಾರಾಗ್ತಾರೆ ಅಂತ ನೋಡೋದಾದ್ರೆ, ಗಿಲ್ಲಿ ಹಾಗೂ ರಕ್ಷಿತಾ ಇವರಿಬ್ಬರ ಮಧ್ಯ ಕಾಂಪಿಟೇಷನ್ ಇದ್ದು, ಇವರಿಬ್ಬರಲ್ಲಿ ಗಿಲ್ಲಿ ಅವರು ಈ ಸೀಸನ್ನ ವಿನ್ನರ್ ಹಾಗೂ ರಕ್ಷಿತಾ ಅವರು ಈ ಸೀಸನ್ನ ರನ್ನರ್ ಅಪ್ ಆಗಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರಿಂದ ಗಿಲ್ಲಿ ಹಾಗೂ ರಕ್ಷಿತಾ ಇವರಿಬ್ಬರಲ್ಲಿ ಯಾರು ವಿನ್ನರ್ ಆಗ್ಬೇಕು ಹಾಗೆ ಯಾರು ರನ್ನರ್ ಅಪ್ ಆಗ್ಬೇಕು ಅನ್ನೋ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.